ಹಲೋ ಮಕ್ಕಳ, ನಾನು ಜೆ ಜಿ ಎಮ್ ಅಕಾಡೆಮಿಯ K M Prashanth Babu, mathematics teacher. ನಾವು ಈಗ ನವೋದಯ ಎಕ್ಸಾಮ್ ಟಾರ್ಗೆಟ್ ನವೋದಯ ಪರೀಕ್ಷೆ ಅರವತ್ತು ದಿನ ಅಂತ ಪ್ರಾರಂಭಿಸಿದ್ವಿ. ಅದರ ಬೆಲೆ ಎಷ್ಟು? ತೊಂಬತ್ತೊಂಬತ್ತು ರೂಪಾಯಿ. ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತ ಎರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಐದು ವರ್ಷದ ಕ್ವಶನ್ ಪೇಪರ್ಗಳನ್ನು ನಾವು ಸಾಲ್ವ್ ಮಾಡ್ತಾಯಿದ್ದೀವಿ. ಇದಕ್ಕೆ ಮತ್ತೆ ಪ್ರತಿಯೊಂದು ಚಾಪ್ಟರ್ಗಳಲ್ಲೂ ಕೂಡ ಹತ್ತತ್ತು ಕ್ವಶನ್ಗಳು ಯಾವ ಟೈಪಲ್ಲಿ ಕೇಳ್ತಾರೆ ಅನ್ನೋದನ್ನು ಮಾಡಿಕೊಡ್ತಾ ಇದ್ದೀವಿ. ನೋಡಿ, ಈಗ ನಮಗೆ ಇರುವಂಥ ಸಮಯದಲ್ಲಿ ನಾವು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಐದು ಕ್ವಶನ್ ಪೇಪರ್ಗಳನ್ನು ಐದು ವರ್ಷದ ಅಂದರೆ ಐದು ಕ್ವಶನ್ ಪೇಪರ್ ಅಂದರೆ ಐದು ವರ್ಷದ ಐದು ವರ್ಷದ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡ್ತಾಯಿದ್ದೀವಿ. ಮತ್ತು ಇದೇ ರೀತಿ ಒಂದೊಂದು ಚಾಪ್ಟ್ರಲ್ಲೂ ಹತ್ತತ್ತು ಪ್ರಶ್ನೆಗಳನ್ನು ಇದು ಮಾಡ್ತಾ ಹೋಗ್ತೀವಿ. ನೀವು ಇದೇ ಥರ ನಮಗೆ ಫಾಲೋ ಮಾಡ್ತಾ ಹೋಗಿ. ನಮ್ಮ ಆ್ಯಪಲ್ಲಿ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಅಪ್ಲೋಡ್ ಆಗೋದನ್ನು ನೋಡ್ಬೋದು. ಆಯಿತಾ? ಬನ್ನಿ ಮಕ್ಕಳ, ಈಗ ನಾನು ಐದನೆಯ ಪ್ರಶ್ನೆಯನ್ನು ಮಾಡಿದ್ದೆ ಲಾಸ್ಟ್ ವಿಡಿಯೋ. ಐದು ಪ್ರಶ್ನೆವರೆಗೂ, ಒಂದರಿಂದ ಐದನೆಯ ಪ್ರಶ್ನೆವರೆಗೂ, ಯಾವುದು ಅಂಕಗಣಿತದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ. ಈಗ ನಾನೇನು ಮಾಡಬೇಕು, ಈಗ ಆರನೆಯ ಪ್ರಶ್ನೆಯನ್ನು ನಾನು ಸಾಲ್ವ್ ಮಾಡೋದನ್ನು ಹೇಳ್ಕೊಡ್ತೀನಿ. ಪೆನ್ ನೋಡಿ, ಇಲ್ಲಿ ಆರನೆಯ ಪ್ರಶ್ನೆ ನೋಡಿ. In a school three by five of the childrens are boys and the number of girls is eight hundred. The the number of boys is. ಅಂದರೆ ಒಂದು ಶಾಲೆಯಲ್ಲಿ ಮೂರು ಬೈ ಐದರಷ್ಟು ಮಕ್ಕಳು ಹುಡುಗರಾಗಿದ್ದಾರೆ ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಎಂಟುನೂರು ರಷ್ಟಿದ್ದೆ ರಷ್ಟಿದ್ದರೆ ಹುಡುಗರ ಸಂಖ್ಯೆ ಎಷ್ಟಾಗಿದೆ ಎಷ್ಟಿದೆ ಅನ್ನೋದನ್ನು ನಾನು ಕಂಡುಹಿಡಿಬೇಕಾಗಿದೆ. ಇದಾಗಿದೆ ಇದಾಗಿದೆ ಅಂತ ಕೇಳಿದ್ದಾರೆ. ಈಗ ಈಗ ಅದನ್ನು ಯಾವ ರೀತಿಯಾಗಿ ಬಿಡಿಸೋದು, ಯಾವ ರೀತಿಯಾಗಿ ಸುಲಭವಾಗಿ ಬಿಡಿಸೋದು ಅನ್ನೋದನ್ನು ಕಲ್ತ್ಕೊಳ್ಳೋಣ ಮಕ್ಕಳ. ಇಲ್ಲಿ ನೋಡಿ, ಅಲ್ಲಿ ಬಾಯ್ಸ್ ಎಷ್ಟಿದ್ದಾರೆ ಮತ್ತು ಗರ್ಲ್ಸು ಗರ್ಲ್ಸು ಟೋಟಲಾಗಿ ಎಷ್ಟಿದ್ದಾರೆ ಮತ್ತು ಬಾಯ್ಸು ಕಂಪೇರ್ ಮಾಡಿದ್ರೆ ಗರ್ಲ್ಸ್ಗೆ ಎಷ್ಟಿದ್ದಾರೆ ಅನ್ನೋದು, ಸ್ಕೂಲಿನ ಸ್ಟ್ರೆಂತಲ್ಲಿ ಎಷ್ಟಿದ್ದಾರೆ ಅನ್ನೋದನ್ನು ಕೊಟ್ಟಿದ್ದಾರೆ. ನೋಡಿ, ನಾವೇನು ಮಾಡೋಣ, ನಮಗೆ ಶಾಲೆಯ ಸ್ಟ್ರೆಂತ್ ಶಾಲೆಯ ಸ್ಟ್ರೆಂತ್ ಎಷ್ಟು?
ನೋಡೋಣ, ಶಾಲೆಯ ಸ್ಟ್ರೆಂತಲ್ಲಿ ಅದನ್ನು ಎಕ್ಸ್ ಅಂತ ತಗೋಣ. ಶಾಲೆಯಲ್ಲಿ ಹುಡುಗರ ಸಂಖ್ಯೆ, ಹುಡುಗರು ಅಥವಾ ಹುಡುಗಿಯರು ಇಬ್ಬರು ಸೇರಿ ಇರುವಂತಹ ಸಂಖ್ಯೆ ಎಷ್ಟು? ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಎಷ್ಟು? ಶಾಲೆಯಲ್ಲಿ the number of students let it be X, X ಆಗಿರಲಿ, ಆಯಿತಾ? ಈಗ ಅವ್ರೇನು ಕೊಟ್ಟಿದ್ದಾರೆ? ಮೂರು ಬೈ ಐದರಷ್ಟು ಇರುವಂಥ ವಿದ್ಯಾರ್ಥಿಗಳಲ್ಲಿ ಮೂರರಿಂದ ಮೂರು ಬೈ ಐದರಷ್ಟು ಅಂದರೆ three by five, three by five X. ಇದು ಬಾಯ್ಸ್, ಬಾಯ್ಸಿನ ಸ್ಟ್ರೆಂತ್, ಆಯಿತಾ? ಈಗ ಗರ್ಲ್ಸ್ ಎಷ್ಟಾಗ್ತಾರೆ? ಗರ್ಲ್ಸಿನ ಸ್ಟ್ರೆಂತ್ ಆದರೆ ಗರ್ಲ್ಸಿನ ಸ್ಟ್ರೆಂತ್ ಆದರೆ ಏನಾಗುತ್ತೆ ನಮಗೆ? X minus three X by five, three X by five. Girls ಕೊಟ್ಟಿದ್ದಾರೆ ಎಂಟುನೂರು. ಎಂಟುನೂರು is equal to ಈ ಐದನ್ನು ಇದಕ್ಕೆ ಗುಣಿಸಿ ಈ ಥರ ಎಲ್ ಸಿ ಎಮ್ ತೊಗೊಂಡಾಗ ಐದು ಎಕ್ಸ್ ಮೈನಸ್ ಮೂರು ಎಕ್ಸ್ ಡಿವೈಡೆಡ್ ಬೈ ಐದು ಎಷ್ಟಾಗತ್ತೀಗ ನೋಡಿ ಮಕ್ಕಳ, ಇಲ್ಲಿ ಎಷ್ಟಾಗುತ್ತೆ ಅದನ್ನು ತಿಳ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡಿ ಎಷ್ಟು? ಎಂಟುನೂರು, ಎಂಟುನೂರು ಇಂಟು ಐದು, ಐದು ಎಲ್ಲಿಂದ ಬಂತು ಇಲ್ಲಿ? ಐದು. ಇದನ್ನು ಇಲ್ಲಿ ಓರೆ ಗುಣಾಕಾರ ಮಾಡಬೇಕಾಗತ್ತೆ. ಎಂಟುನೂರು ಇಂಟು ಐದು is equal to ಐದು ಎಕ್ಸ್ ಮೈಲಿ ಮೂರು ಎಕ್ಸ್ ಹೋದರೆ ಎರಡು ಎಕ್ಸ್ ಅಂತ ಬರುತ್ತೆ, two X. X is equal to ಏನಾಗುತ್ತೆ? X is equal to eight hundred into five, four thousand, four thousand by two by two ಎಷ್ಟಾಯಿತು? ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಟೂ ತೌಸಂಡ್. ಟೂ ತೌಸಂಡ್ ಅಂತ ಬರಿಬೇಡಿ, ಇಲ್ಲಿ ಆನ್ಸರ್ ಇದೆ ಟೂ ತೌಸಂಡ್ ಅಂತ, ಅದನ್ನು ಬರಿಬಾರ್ದು. ಏನಕ್ಕೆ ಅಂದರೆ ಇದು ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ಅವರು ನಮಗೆ ಕೇಳಿರೋದು ಬಾಯ್ಸ್ ಎಷ್ಟು, ಬಾಯ್ಸ್ ಎಷ್ಟು, ಹುಡುಗರು ಎಷ್ಟಿದ್ದಾರೆ ಅಂತ. ಅದಕ್ಕೆ ಏನು ಮಾಡಬೇಕು? ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಎಂಟು ನೂರನ್ನು ಕಳೆದಾಗ ಎಷ್ಟು ಬರುತ್ತೆ? ಸಾವಿರದ ಇನ್ನೂರು. ಯಾಕೆ ಎಂಟುನೂರನ್ನು ಕಳೆದೆ ನಾನು? ಇಲ್ಲಿ ಹುಡುಗಿಯರ ಸಂಖ್ಯೆ ಎಂಟುನೂರು ಇರೋದ್ರಿಂದ ಎರಡು ಸಾವಿರ ವಿದ್ಯಾರ್ಥಿಗಳಲ್ಲಿ ಎಂಟುನೂರು ವಿದ್ಯಾರ್ಥಿಗಳನ್ನು ಕಳೆದಾಗ ನಮಗೆ ಸಾವಿರದ ಇನ್ನೂರು ಬರುತ್ತೆ. ಸಾವಿರದ ಇನ್ನೂರು C option is the right answer ಮಕ್ಕಳ, ಗೊತ್ತಾಯ್ತಾ? ರೈಟ್ ಆನ್ಸರ್. ನೋಡಿ ಎಷ್ಟು ಸುಲಭವಾಗಿದೆ, ಅರ್ಥ ಮಾಡ್ಕೊತ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ ಸಮ್ಮನ್ನು, ಅರ್ಥ ಆಯ್ತಾ? ಈಗ ನೋಡೋಣ, ಮತ್ತೆ ಇನ್ನೊಂದ್ಸಲಿ ಕ್ವಿಕ್ಕಾಗಿ ರಿವಿಷನ್ ಮಾಡ್ಕೊತಾ ಬಂದ್ಬಿಡೋಣ. ನೋಡಿ, in a school three by five of the children are boys and The number of girls is eight hundred. The number of boys is, number of boys ಎಷ್ಟಾಗ್ತಾರೆ ಅನ್ನೋದನ್ನು ಬರ್ಕೊಂಡಾಗ ಇಲ್ಲಿ ನೋಡಿ, ಒಂದು ಶಾಲೆಯಲ್ಲಿ ಮೂರು ಬೈ ಐದರಷ್ಟು ಮಕ್ಕಳು ಮೂರು ಬೈ ಐದರಷ್ಟು ಮಕ್ಕಳು ಹುಡುಗರಾಗಿದ್ದರೆ ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಎಂಟುನೂರರಷ್ಟಿದೆ. ಹುಡುಗರ ಸಂಖ್ಯೆ ಇದಾಗಿದೆ. ಏನು ಆಗಿದ್ರೆ ಎಷ್ಟಾಗಿದೆ, ಆ ನಾಲ್ಕರಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಈಗ ಮೊದಲು ಏನು, ಒಟ್ಟಾರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಶಾಲೆಯಲ್ಲಿ ಎಷ್ಟು ಜನ ಇದ್ದಾರೆ? ಎಕ್ಸ್, ಅದನ್ನೇ ಎಕ್ಸ್ ಅಂತ ತೊಗೊಂಡಿದ್ದೀನಿ. ಬಾಯ್ಸ್ ಅಂತ ಹೇಳಿದಾಗ ಏನು ಮೂರು ಬೈ ಐದು ಇಂಟು ಎಕ್ಸ್ ಅಂತ ಬರಿಬೇಕಾಗತ್ತೆ. ಗರ್ಲ್ಸು ಎಕ್ಸಲ್ಲಿ ಮೂರು ಬೈ ಎಕ್ಸ್ ಬೈ ಐದನ್ನು ಕಳಿಬೇಕಾಗತ್ತೆ. We have to subtract it. ಆಮೇಲೆ ನಂತರ ಗರ್ಲ್ಸ್ ಎಷ್ಟು ಅಂತ ಕೊಟ್ಟಿದ್ದಾರೆ, ಎಷ್ಟು ನೋಡಿ ಇಲ್ಲಿ ಎಂಟುನೂರು ಅಂತ ಇದೆ, ಎಂಟುನೂರು ಅಂತ ಹಾಕೊಳ್ಳಿ. ಆಮೇಲೆ ಈ ಐದನ್ನು ಇಲ್ಲಿಗೆ ಗುಣಿಸಿ ಐದು ಎಕ್ಸ್ ಮೈನಸ್ ಮೂರು ಎಕ್ಸ್ ಬೈ ಫೈವ್ ಅಂತ ಬರುತ್ತೆ. Then ಎಂಟುನೂರು ಇಂಟು ಐದು is equal to ಎರಡು X, X is equal to four thousand by two. ಅಲ್ಲಿ ಎರಡು ಒಂದ್ಲ ಒಂದು, ಎರಡು ಎರಡು ಸಾವಿರಲ ಎಷ್ಟಾಗತ್ತೆ? ಹಾಂ, ಎರಡು ಸಾವಿರಲ ನಾಲ್ಕು ಸಾವಿರ ಅಂತ ಬರುತ್ತೆ. ಆಯಿತಾ? ಈಗ ಒಟ್ಟಾರೆ ನಮ್ಮಲ್ಲಿ ವಿದ್ಯಾರ್ಥಿಗಳು ಎರಡು ಸಾವಿರ ಇದ್ದಾಗ ಅದರಲ್ಲಿ ಹುಡುಗರು ಎಷ್ಟು ಅಂತ ಹೇಳಿದಾಗ ಅದರಲ್ಲಿ ಹುಡುಗಿಯರನ್ನು ಕಳೆದಾಗ, ಹುಡುಗಿಯರ ಸಂಖ್ಯೆಯನ್ನು ಕಳೆದಾಗ ನಮಗೆ ಹುಡುಗರ ಸಂಖ್ಯೆ ಸಿಗುತ್ತೆ. ಎಷ್ಟು ಕೊಟ್ಟಿದ್ದಾರೆ? ಎಂಟುನೂರು. ಎರಡು ಸಾವಿರದಲ್ಲಿ ಎಂಟುನೂರು ಹೋದರೆ ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಮಕ್ಕಳ. ಅರ್ಥ ಆಯ್ತಲ್ಲ? ನೋಡಿ, ಈಗ ಏಳನೆಯ ಪ್ರಶ್ನೆ, ಏಳನೆಯ ಪ್ರಶ್ನೆಯನ್ನು ನೋಡೋಣ ಬನ್ನಿ. ನೋಡಿ, ಏಳನೆಯ ಪ್ರಶ್ನೆ ಏನಿದು? A cricketer has an average of twenty eight runs twenty eight runs in twenty four innings. How many runs must he score in the twenty fifth innings to make his average twenty nine? ಆಯಿತಾ? ಆ್ಯಾವ್ರೇಜು ಟ್ವೆಂಟಿ ನೈನ್ ಆಗಬೇಕು, ಟ್ವೆಂಟಿ ಏಯ್ಟ್ ಇದೆ, ಟ್ವೆಂಟಿ ನೈನ್ ಆಗಬೇಕು ಅಂದರೆ ಇಪ್ಪತ್ತೈದನೇ ಮ್ಯಾಚಲ್ಲಿ ಎಷ್ಟನ್ನು ಸ್ಕೋರ್ ಮಾಡಬೇಕು ಅಂತ ಕೇಳಿದ್ದಾರೆ. ಒಬ್ಬ ಕ್ರಿಕೆಟಿಗ ಇಪ್ಪತ್ತು ನಾಲ್ಕು ಇನ್ನಿಂಗ್ಸ್ನಲ್ಲಿ ಸರಾಸರಿ ಇಪ್ಪತ್ತೆಂಟು ರನ್ ಗಳಿಸಿದ್ದಾನೆ. ತನ್ನ ಸರಾಸರಿ ಇಪ್ಪತ್ತೊಂಬತ್ತು ಮಾಡಲು ಇನ್ನಿಂಗ್ಸ್ನಲ್ಲಿ ಎಷ್ಟು ರನ್, ಇಪ್ಪತ್ತೈದನೆಯ ಇನ್ನಿಂಗ್ಸ್ನಲ್ಲಿ ಇಪ್ಪತ್ತೈದು ಅನ್ನೋದು ಇಲ್ಲಿ ಬಿಟ್ಟೋಗಿದೆ. ಇಪ್ಪತ್ತೈದನೆಯ ಇನ್ನಿಂಗ್ಸ್ನಲ್ಲಿ ಅವನು ಎಷ್ಟು ರನ್ಗಳನ್ನು ಗಳಿಸಬೇಕಾಗುತ್ತದೆ ಅಂತ ಕೇಳಿದ್ದಾರೆ. ಆಯಿತಾ? ಈಗ ಎಷ್ಟು ರನ್ ಗಳಿಸಬೇಕಾಗುತ್ತೆ ಅನ್ನೋದನ್ನು ನೋಡೋಣ. ಮೊದಲು ಅವನು ಇಪ್ಪತ್ನಾಲ್ಕು ಇನ್ನಿಂಗ್ಸಲ್ಲಿ ಎಷ್ಟು ರನ್ಗಳನ್ನು ಗಳಿಸಿದಾನೆ, ಅದಕ್ಕೆ ಇಪ್ಪತ್ನಾಲ್ಕು ಇಂಟು ಇಪ್ಪತ್ತೆಂಟನ್ನು ಮಾಡಿದಾಗ ಆರುನೂರ ಎಪ್ಪತ್ತ ಎರಡು, ಆರುನೂರ ಎಪ್ಪತ್ತೆರಡು. ಹೆಂಗೆ ಬಂತು ಈ ಆರುನೂರ ಎಪ್ಪತ್ತೆರಡು? ಏನು ಮಾಡ್ಬೇಕು ನಾವು? ಇಪ್ಪತ್ನಾಲ್ಕನ್ನು ಇಪ್ಪತ್ತೆಂಟರಿಂದ ಗುಣಿಸ್ಬೇಕಾಗತ್ತೆ. ಆವಾಗ ಗುಣಿಸಿದಾಗ ನಮಗೆ ಬರುವಂಥದ್ದು ಆರುನೂರ ಎಪ್ಪತ್ತೆರಡು. ಆಮೇಲೆ ನಂತರ ಏನು ಮಾಡಿ ಅಂದರೆ, ತುಂಬ ಸಿಂಪಲ್ಲಾಗಿ ಹೇಳ್ತೀನಿ ಇಲ್ಲಿ, ಇಪ್ಪತ್ತೊಂಬತ್ತು ಇಂಟು ಇಪ್ಪತ್ತೈದನ್ನು ಗುಣಿಸಿ, ಇಪ್ಪತ್ತೊಂಬತ್ತನ್ನು ಇಪ್ಪತ್ತೈದರಿಂದ ಗುಣಿಸಿ, ಆವಾಗ ಬರುವಂಥದ್ದನ್ನು seven twenty five, seven twenty five ಇವೆರಡನ್ನು ನೀವು ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಬರುವಂಥದ್ದು ಸೆವೆನ್ ಟ್ವೆಂಟಿ ಫೈವ್. ಈಗ ಇವೆರಡನ್ನು ಸಪ್ರಾಕ್ಟ್ ಮಾಡಿ, ಏಳ್ನೂರ ಇಪ್ಪತ್ತೈದರಿಂದ ಆರುನೂರ ಎಪ್ಪತ್ತೆರಡನ್ನು ಕಳೆದ್ರೆ ನಿಮಗೆ ಬರುವಂಥದ್ದು ಐವತ್ತ್ಮೂರು. ಹೆಂಗೆ ಬಂತು ಐವತ್ತ್ಮೂರು? ಏಳ್ನೂರ ಇಪ್ಪತ್ತೈದನ್ನು ಆರುನೂರ ಇದರಿಂದ ಏಳ್ನೂ ಆರುನೂರ ಎಪ್ಪತ್ತೆರಡನ್ನು ಕಳೆದಾಗ ಐದರಲ್ಲಿ ಎರಡು ಹೋದರೆ ಮೂರು, ಇಲ್ಲಿ ಎರಡರಲ್ಲಿ ಏಳು ಹೋಗಲ್ಲ, ಪಕ್ಕದಿಂದ ಒಂದು ಬಾರೋ ಮಾಡಿ ಇದನ್ನು ಟ್ವೆಲ್ ಅಂತಾಗತ್ತೆ. ಟ್ವೆಲ್ಲಲ್ಲಿ ಸೆವೆನ್ ಹೋದರೆ ಫೈವ್, ಈಗ ಇಲ್ಲೇನಾಗಿದೆ ಸಿಕ್ಸ್ ಅಂತ ಇರುತ್ತೆ, ಸಿಕ್ಸಲ್ಲಿ ಸಿಕ್ಸ್ ಹೋದರೆ ಸೊನ್ನೆ, ಐವತ್ತ್ಮೂರು. ನೋಡಿ, D option is the right answer. D option is the right answer ಮಕ್ಕಳು. ಅರ್ಥ ಆಯ್ತಾ ನಿಮಗೆ? ನೋಡಿ, ಈಗ ಕ್ವಿಕ್ಕಾಗಿ ಒಂದು ರಿವಿಷನ್ ಮಾಡ್ಕೊಂಬಂದ್ಬಿಡೋಣ. A cricketer has an average of twenty eight runs in twenty four innings. How many runs must he score in the twenty fifth inning to make his average twenty nine? ಆಯಿತಾ? ಒಬ್ಬ ಕ್ರಿಕೆಟಿಗ ಇಪ್ಪತ್ನಾಲ್ಕು ಇನ್ನಿಂಗ್ಸ್ನಲ್ಲಿ ಸರಾಸರಿ ಇಪ್ಪತ್ತೆಂಟು ರನ್ ಗಳಿಸಿದ್ದಾನೆ. ತನ್ನ ಸರಾಸರಿ ಇಪ್ಪತ್ತೊಂಬತ್ತು ಮಾಡಲು ಇಪ್ಪತ್ತೈದನೆಯ ಇನ್ನಿಂಗ್ಸ್ನಲ್ಲಿ ಎಷ್ಟು ರನ್ನನ್ನು ಗಳಿಸಬೇಕಾಗುತ್ತದೆ? ಅದಕ್ಕೆ ಏನು ಮಾಡಿ, ಮೊದಲು ಇಪ್ಪತ್ನಾಲ್ಕು ಇಂಟು ಇಪ್ಪತ್ತೆಂಟನ್ನು ಮಾಡಿದಾಗ ನಮಗೆ ಅವೆರಡನ್ನೂ ಮಲ್ಟಿಪ್ಲೈ ಮಾಡಿದಾಗ ನನಗೆ ಆರುನೂರ ಎಪ್ಪತ್ತೆರಡು ಬರುತ್ತೆ. ಅದೇ ರೀತಿ ಇಪ್ಪತ್ತೊಂಬತ್ತನ್ನು ಇಪ್ಪತ್ತೈದರಿಂದ ಗುಣಿಸಿದಾಗ ನನಗೆ ಏಳ್ನೂರ ಇಪ್ಪತ್ತೈದು ಬರುತ್ತೆ. ಆ ಏಳ್ನೂರ ಇಪ್ಪತ್ತೈದರಿಂದ ಆರುನೂರ ಎಪ್ಪತ್ತೆರಡನ್ನು ಕಳೆದಾಗ ನನಗೆ ಐವತ್ತ್ಮೂರು ಸಿಗುತ್ತೆ.
ಅದು ರೈಟ್ ಆನ್ಸರ್ ಮಕ್ಕಳ, ಅದು ರೈಟ್ ಆನ್ಸರ್ ಆಗುತ್ತೆ. ಅರ್ಥ ಆಯ್ತಾ? ಬನ್ನಿ ಮಕ್ಕಳ, ಈಗ ಎಂಟನೆಯ ಲೆಕ್ಕಕ್ಕೆ ಹೋಗೋಣ. ಎಂಟನೆಯ ಲೆಕ್ಕಕ್ಕೆ ಇಲ್ಲಿ ನಿಮ್ಮ ಮುಂದೆ ಇದೆ ನೋಡಿ. A match last for half an hour, one by ten of the match time is taken up for time out. For how many minutes does the time out last? Time out time out ತಗೊಂಡಿದ್ದಾರೆ ನೋಡಿ. One by ten of the match time, ಅಲ್ಲಿ ಒಂದು ಮ್ಯಾಚು ಒಂದು ಮ್ಯಾಚ್ ಏನಾಗಿದೆ, ಮೂವತ್ತು ನಿಮಿಷ ನಡೆದಿದೆ. ಆ ಮೂವತ್ತು ನಿಮಿಷದಲ್ಲಿ ಆ ಮೂವತ್ತು ನಿಮಿಷದಲ್ಲಿ ಹತ್ತು ಭಾಗ ಮಾಡಿದಾಗ ಒಂದು ಭಾಗವನ್ನು ಟೈಮ್ ಔಟ್ ಅಂತ ತಗೊಂಡಿದ್ದಾರೆ, ಅಂದರೆ ರೆಸ್ಟ್ ಮಾಡಿದ್ದಾರೆ ಅಂತ ಅರ್ಥ. ಅರ್ಥ ಆಯ್ತಾ? For how many minutes does the time out last, ಎಷ್ಟು ನಿಮಿಷ ತಗೊಂಡಿದ್ದಾರೆ ಅಂತ ನಾನು ಕಂಡುಹಿಡಿಬೇಕೀಗ. ಒಂದು ಪಂದ್ಯವು ಅರ್ಧ ಗಂಟೆಯವರೆಗೂ ಇರ್ತದೆ. ಪಂದ್ಯದ ಒಟ್ಟು ಸಮಯದ ಒಂದು ಬೈ ಹತ್ತರಷ್ಟು ಸಮಯವನ್ನು ಟೈಮ್ ಔಟ್ಗೋಸ್ಕರ ತೆಗೆದುಕೊಳ್ಳ ಆಗಿದೆ. ಟೈಮ್ ಔಟ್ಗೋಸ್ಕರ ಎಷ್ಟು ನಿಮಿಷಗಳ ಸಮಯ ತೆಗೆದುಕೊಳ್ಳಲಾಗಿದೆ? ಇದಕ್ಕೆ ಏನಿಲ್ಲ ಮಕ್ಕಳ, ನೋಡಿ, ಒಂದು ಬೈ ಹತ್ತು ಒಂದು ಬೈ ಹತ್ತು ಇಂಟು ಮೂವತ್ತು ಇಂಟು ಮೂವತ್ತು, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಮೂರು ಅಂತ ಬರುತ್ತೆ. ಮೂರು ನಿಮಿಷ, ತ್ರೀ ಮಿನಿಟ್ಸ್. ಗೊತ್ತಾಯ್ತಾ ಮಕ್ಕಳ ನಿಮಗೆ? ನೋಡಿ, ಇದು ಭಾಳ ಸುಲಭ ಇದು. ಅರ್ಥ ಆಯ್ತಾ? ಈಗ ನೋಡೋಣ, ಒಂದ್ಸಲಿ ಕ್ವಿಕ್ಕಾಗಿ ರಿವ್ಯೂ ಮಾಡ್ಕೊತ ಬಂದ್ಬಿಡೋಣ. A match last for half an hour, one by ten of the match time is taken up for time out. For how many minutes does the time out last? ಎಷ್ಟು ನಿಮಿಷ ಟೈಮ್ ಔಟನ್ನು ತಗೊಂಡ್ರು? ನೆಕ್ಸ್ಟು, ಒಂದು ಪಂದ್ಯವು ಅರ್ಧ ಗಂಟೆಯವರೆಗೆ ಇರುತ್ತದೆ. ಪಂದ್ಯದ ಒಟ್ಟು ಸಮಯದ ಒಂದು ಬೈ ಹತ್ತರಷ್ಟು ಸಮಯವನ್ನು ಟೈಮ್ ಔಟ್ಗೋಸ್ಕರ ತೆಗೆದುಕೊಳ್ಳಲಾಗಿದೆ. ಟೈಮ್ ಔಟ್ಗೋಸ್ಕರ ಎಷ್ಟು ನಿಮಿಷಗಳ ಸಮಯ ತೆಗೆದುಕೊಳ್ಳಲಾಗಿದೆ? ಅದಕ್ಕೆ ಒಂದು ಬೈ ಹತ್ತು ಇಂಟು ಮೂವತ್ತು, ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ ಒಂದು ಇಂಟು ಮೂರು, ಮೂರು ನಿಮಿಷಗಳ ಕಾಲ, ಮೂರು ನಿಮಿಷಗಳ ಕಾಲ. B option is the right answer ಮಕ್ಕಳ. ಅರ್ಥ ಆಯ್ತಾ? ಈಗ ಅದನ್ನೇ ಒಂಬತ್ತನೆಯ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಒಂಬತ್ತನೆಯ ಪ್ರಶ್ನೆ, ಒಂಬತ್ತನೆಯ ಪ್ರಶ್ನೆಯನ್ನ ಈಗ ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋಣ ಮಕ್ಕಳ. A buys A buys A radio at three by four of its mark price and sells it twenty percent more than its mark price. What is its gain percent? ಅಂದರೆ ಎ ಎಂಬ ವ್ಯಕ್ತಿಯಿಂದ ಒಂದು ರೇಡಿಯೋ ಅದರ ಗುರುತು ಬೆಲೆಯ ಮೂರು ಬೈ ನಾಲ್ಕು ಭಾಗಕ್ಕೆ ಖರೀದಿಸಲ್ಪಡುತ್ತದೆ ಮತ್ತು ಅದನ್ನು ಗುರುತಿಸಿದ ಬೆಲೆಗಿಂತ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳ ಮಾರಾಟ ಮಾಡಲಾಗುತ್ತದೆ. ಎ ಗಳಿಸಿದ ಶೇಕಡ ಲಾಭ ಎಷ್ಟು ಅನ್ನೋದನ್ನು ನಾನು ಕಂಡುಹಿಡಿಬೇಕು. ಈಗ ಇಲ್ಲಿ ಇಲ್ಲಿ ನೋಡಿ, ಮಾರ್ಕ್ ಪ್ರೈಸನ್ನು ಎಕ್ಸ್ ಅಂತ ತಗೊಳ್ತೀನಿ. ಈಗ ಕಾಸ್ಟ್ ಪ್ರೈಸ್ ಎಷ್ಟಿದೆ? ಕಾಸ್ಟ್ ಪ್ರೈಸ್ ಎಷ್ಟಿದೆ? ಮೂರು ಬೈ ನಾಲ್ಕು ಎಕ್ಸ್, ಅದಕ್ಕೆ ಕೊಂಡ ಬೆಲೆ. ಮಾರಿದ ಬೆಲೆ ಏನಾಗುತ್ತೆ? ಮಾರಿದ ಬೆಲೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ, ನೂರು ರೂಪಾಯಿ ಇದ್ದರೆ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಅದಕ್ಕೆ ನೂರ ಇಪ್ಪತ್ತು ಇಂಟು ಎಕ್ಸ್ ಬೈ ನೂರು ಈ ಥರ ಬರ್ಕೋಬೇಕು. ಇದು ಇಪ್ ಒಂದೊಂದು ಝೀರೋ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಎರಡು ಐದ್ಲ ಎರಡು ಆರ್ಲ ಅಂದರೆ ಆರು ಎಕ್ಸ್ ಬೈ ಐದು ಆಯಿತಾ. ಈಗ ಸೆಲ್ಲಿಂಗ್ ಪ್ರೈಸನ್ನು ಬರೆದಿದ್ದೀನಿ, ಮತ್ತು ಸಿ ಪಿ ಆಗಿದೆ. ಈಗ ಇದೇನಾಗಿದೆ, ಜಾಸ್ತಿ ಮಾರಿರೋದ್ರಿಂದ ಇದನ್ನು ಪ್ರಾಫಿಟ್ ಪ್ರಾಫಿಟ್ ಎಷ್ಟು ಪರ್ಸೆಂಟ್ ಪ್ರಾಫಿಟ್ ಆಯಿತು ಅಲ್ವಾ ಅವ್ರು ಕೇಳಿರೋದು. ಗಳಿಸಿದ ಶೇಕಡ ಲಾಭ ಎಷ್ಟು ಅಲ್ವಾ. ಈಗಿದ ಪ್ರಾಫಿಟ್ ಪರ್ಸಂಟೇಜ್ ಎಷ್ಟಾಗತ್ತೆ ನನಗೆ? ಮೂರು ಎಕ್ಸ್ ಬೈ ಐದು ಮೈನಸ್ ಆರು ಎಕ್ಸ್ ಬೈ ಐದು ಮೈನಸ್ ಮೂರು ಎಕ್ಸ್ ಮೂರು, ಇದನ್ನು ಇದು ಲಾಭ ಪ್ರಾಫಿಟ್ ಅಲ್ವಾ ಇದು, ಡಿವೈಡೆಡ್ ಬೈ ಡಿವೈಡೆಡ್ ಬೈ ಎಷ್ಟು ಬರುತ್ತೆ? Divided by three x by four is e into hundred. ಇಲ್ಲಿ ನೋಡಿದಾಗ ಇಲ್ಲೇನಾಗುತ್ತೆ, ಇದನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿ, ಇದನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿ ಎಷ್ಟಾಗುತ್ತೆ? Four into six twenty four x minus ಇದನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿ ಮೈನಸ್ ಫಿಫ್ಟೀನ್ ಎಕ್ಸ್. ಹೆಂಗೆ? Five into three fifteen divided by five four ಝ twenty ಆಯಿತಾ. Then ಇದೇನಾಗುತ್ತೆ, ಮೂರು ಎಕ್ಸ್ ಬೈ ನಾಲ್ಕು ಆಯಿತಾ. ಈಗ ಇಪ್ಪತ್ನಾಲ್ಕಲ್ಲಿ ಹದಿನೈದು ಹೋದರೆ ಒಂಬತ್ತು ಎಕ್ಸ್ ಬೈ ಇಪ್ಪತ್ತು ಇಂಟು ಇದಿರೋದು ಮೇಲಕ್ಕೆ ಹೋಗುತ್ತೆ, ಇದು ಮೇಲಕ್ಕೆ ಹೋಗುತ್ತೆ, ನಾಲ್ಕು ಬೈ ಮೂರು ಎಕ್ಸ್ ಆಯಿತಾ. ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ಮೂರೊಂದ್ಲ ಮೂರು. ಎಷ್ಟಾಯ್ತು ಈಗ?
ಇದು ಮೂರು. ಆಮೇಲೆ ಇಲ್ಲೇನಾಗುತ್ತೆ? ಒಂದ್ಲ ಐದು, ನಾಲ್ಕೊಂದ್ಲ ನಾಲ್ಕು, ಇದು ಐದು, ಮುನ್ನೂರು. ನೋಡಿ ಇಲ್ಲಿ ನೂರಿದೆ, ಈ ನೂರನ್ನು ನಾನು ಮಲ್ಟಿಪ್ಲೈ ಮಾಡೇ ಇಲ್ಲ. ಇಲ್ಲಿ ನೂರು, ಇಲ್ಲಿ ಅಷ್ಟೇ ಇಂಟು ನೂರು ಅಂತ ಮಾಡಿದಾಗ ನಿಮಗೇನಾಗುತ್ತೆ? ಮುನ್ನೂರು ಬೈ ಮುನ್ನೂರು ಬೈ ಐದು, ಮುನ್ನೂರು ಬೈ ಐದು ಎಷ್ಟಾಗತ್ತೆ? ಅರವತ್ತು. ಎಷ್ಟು? ಅರವತ್ತು ಪರ್ಸೆಂಟ್, ಸಿಕ್ಸ್ಟಿ ಪರ್ಸೆಂಟ್. ನೋಡಿ ಸಿ ಆಪ್ಷನ್, ಸಿ ಆಪ್ಷನ್. ನೋಡಿ ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊತ ಬಂದ್ಬಿಡ್ತೀನಿ ಮಕ್ಕಳ. ಇಲ್ಲಿ A buys a radio at three by four of its mark price and sells it twenty percent more than its mark price. What is its gain percent? ಆಯಿತಾ? ಎ ಎಂಬ ವ್ಯಕ್ತಿಯಿಂದ ಒಂದು ರೇಡಿಯೋ ಅದರ ಗುರುತು ಬೆಲೆಯ ಮೂರು ಬೈ ನಾಲ್ಕು ಭಾಗಕ್ಕೆ ಖರೀದಿಸಲ್ಪಡುತ್ತದೆ ಮತ್ತು ಅದನ್ನು ಗುರುತಿಸಿದ ಬೆಲೆಗಿಂತ ಶೇಕಡ ಇಪ್ಪತ್ತರಷ್ಟು ಹೆಚ್ಚು ಮಾರಾಟ ಮಾಡಲಾಗುತ್ತದೆ. ಎ ಗಳಿಸಿದ ಶೇಕಡ ಲಾಭ ಎಷ್ಟು? ಅದಕ್ಕೆ ಮೊದಲು mark price is equal to X, C P is equal to three by four into X, S P selling price is equal to ಏನಾಗುತ್ತೆ? ನೂರಿಪ್ಪತ್ತು ಎಕ್ಸ್ ಬೈ ನೂರು. ಇಲ್ಲಿ ಒಂದು ಝೀರೋ ಒಂದು ಝೀರೋ ಕ್ಯಾನ್ಸಲ್ ಆಗುತ್ತೆ. ಎರಡು ಐದ್ಲ ಎರಡು ಆರ್ಲ, ಟೋಟಲಾಗಿ ಆರು ಎಕ್ಸ್ ಬೈ ಐದು ಅಂತ ಬರುತ್ತೆ. Profit percent six X minus six X by five minus three X by four divided by three X by four ಮತ್ತು ಇಂಟು ಹಂಡ್ರೆಡ್. ಇದನ್ನು ತಗೊಂಡಾಗ ನೋಡಿ ಇಲ್ಲಿ ಮಲ್ಟಿಪ್ಲೈ ಮಾಡಿದ್ದೀನಿ, ಇದನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ದೀನಿ, ಇದು ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ದೀನಿ. ಇಲ್ಲಿ ಮಲ್ಟಿಪ್ಲೈ ಮಾಡಿ ಬರೆದಿದ್ದೀನಿ twenty four minus fifteen X by twenty into hundred, ಇಲ್ಲಿ ತ್ರೀ ಎಕ್ಸ್, ಇಲ್ಲಿ ಬೈ ಫೋರ್, ಇದು ನೈನ್ ಎಕ್ಸ್ ಅಂತ ಬರುತ್ತೆ. ಇಲ್ಲಿ ಬರೆದಿದ್ದೀನಿ ಟ್ವೆಂಟಿ ಬರೆದಿದ್ದೀನಿ. ಈ ನಾಲ್ಕು ಮತ್ತೆ ನ್ಯೂಮರೇಟರ್ಗೆ ಹೋಗುತ್ತೆ, ಮತ್ತು ಈ ಮೂರು ಎಕ್ಸ್ ಇಲ್ಲಿಗೆ ಬರುತ್ತೆ ಡಿನಾಮಿನೇಟರ್ಗೆ. ಬರೆದು ಕ್ಯಾನ್ಸಲ್ ಮಾಡಿದ್ದೀನಿ ಎಲ್ಲ. ಇಲ್ಲಿ ಮೂರೊಂದ್ಲ ಮೂರು, ಇಲ್ಲಿ ಮೂರು ಮೂರ್ಲ ಒಂಬತ್ತು, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗಿದೆ. ನಾಲ್ಕೊಂದ್ಲ ನಾಲ್ಕು, ನಾಲ್ಕೈದ್ಲ ಇಪ್ಪತ್ತು. ಸೊ ಮೂರು ಇಂಟು ನೂರು ಮುನ್ನೂರು, ಐದು ಡಿವೈಡ್ ಬೈ ಐದು ಎಷ್ಟಾಗತ್ತೆ? ಸೊ ಐದು ಒಂದ್ಲ ಐದು ಅರವತ್ಲ, ಅರವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್ ಅಂತ ಆಗುತ್ತೆ ಮಕ್ಕಳ. ಆಯಿತಾ? ಗೊತ್ತಾಯ್ತಾ? ಈಗ ನೋಡಿ ಕೊನೆಯ ಲೆಕ್ಕ. ಕೊನೆಯ ಲೆಕ್ಕ ಯಾವ ಥರ ಅಂದರೆ, ಅಂದರೆ ಈ ಭಾಗದ ಈ ವಿಡಿಯೋಯ ಕೊನೆಯ ಲೆಕ್ಕ. ಇಲ್ಲಿ ಏನಾಗುತ್ತೆ? ಹತ್ತನೆಯ ಲೆಕ್ಕ. An article is purchased for, purchase ಅಂದಿದ ತಕ್ಷಣ purchase for Rupees seven thousand five hundred. ಆಮೇಲೆ ಇದೇನಾಗುತ್ತೆ? Eight thousand four hundred and sold for rupees eight thousand four hundred. The profit percentage is. ನೋಡಿ, ಅತಿ ಸುಲಭವಾದಂಥ ಪ್ರಶ್ನೆ ಇದು. ಒಂದು ವಸ್ತುವನ್ನು ಏಳು ಸಾವಿರದ ಐನೂರಕ್ಕೆ ಖರೀದಿಸಿ ಎಂಟು ಸಾವಿರದ ನಾನ್ನೂರಕ್ಕೆ ಮಾರಾಟ ಮಾಡಲಾಗುತ್ತದೆ. ಬರುವ ಲಾಭದ ಶೇಕಡ ಎಷ್ಟು? ಲಾಭದ ಶೇಕಡ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ ಮಕ್ಕಳ, ಇಲ್ಲಿ ಇದು ಲಾಭ ಅವರೇ ಕೊಟ್ಬಿಟ್ಟಿದ್ದಾರೆ. ಲಾಭ ಅನ್ನೋದಕ್ಕೆ ನನ್ನ ಲಾಭ ಅನ್ನೋದಕ್ಕೆ ಲಾಭ ಪರ್ಸೆಂಟೇಜ್ ಕಂಡುಹಿಡಿಯೋದಕ್ಕೆ ಫಾರ್ಮುಲಾ ಪ್ರಾಫಿಟ್ ಪರ್ಸೆಂಟ್ ಏನು ಬರುತ್ತೆ? Profit by profit by C P into hundred. ಆಯಿತಾ? ಈಗ ನಾನು ಪ್ರಾಫಿಟ್ ಕಂಡುಹಿಡಿಬೇಕು. ಪ್ರಾಫಿಟ್ ಲಾಭ ಎಷ್ಟು? ಲಾಭ ಪ್ರಾಫಿಟ್ ಅಂದರೆ ಲಾಭ, ಲಾಭ is equal to ಎಂಟು ಸಾವಿರದ ನಾನ್ನೂರು ಮೈನಸ್ ಏಳು ಸಾವಿರದ ಐನೂರು ಒಂಬೈನೂರಾಗುತ್ತೆ, ಒಂಬೈನೂರಾಗುತ್ತೆ. Profit is equal to profit percent is equal to C P ಎಷ್ಟಿದೆ ಇಲ್ಲಿ? ಸಿ ಪಿ ಏಳು ಸಾವಿರದ ಐನೂರು, ಸೆಲ್ಲಿಂಗ್ ಪ್ರೈಸ್ ಎಂಟು ಸಾವಿರದ ನಾನ್ನೂರು. Profit percentage is equal to profit nine hundred divided by nine hundred divided by C P ಎಷ್ಟು? Seven thousand five hundred into this. ನೋಡಿ, ಎರಡು ಝೀರೋ ಎರಡು ಝೀರೋ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ seventy five seventy five ones seventy five ಎಷ್ಟಾಗುತ್ತೆ ನೋಡಿ? Seventy five ones seventy five ones ಇಲ್ಲ ಹದಿನೈದು ಮಿಗುತ್ತೆ, ಹದಿನೈದು ಮಿಗುತ್ತೆ. ಇನ್ನು ಎಪ್ಪತ್ತೈದು ಹೋದರೆ ತೊಂಬತ್ತರಲ್ಲಿ ಎಪ್ಪತ್ತೈದು ಹೋದರೆ ಹದಿನೈದು ಮಿಗುತ್ತೆ. ಹದಿನೈದು ಇಲ್ಲಿ ಒಂದು ಸೊನ್ನೆ ಇದೆ ಅಂದರೆ ಎರಡು ಎರಡು ಎಷ್ಟಾಯ್ತು ಈಗ? ಹನ್ನೆರಡು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್. ಗೊತ್ತಾಯ್ತಾ ಮಕ್ಕಳ? ಈಗ ಮತ್ತೆ ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊತ ಬಂದ್ಬಿಡ್ತೀನಿ. An article is purchased for rupees seven thousand five hundred and sold for rupees eight thousand four hundred. The profit percentage is. ಒಂದು ವಸ್ತುವನ್ನು ಏಳು ಸಾವಿರದ ಐನೂರಕ್ಕೆ ಖರೀದಿಸಿ ಎಂಟು ಸಾವಿರದ ನಾನ್ನೂರಕ್ಕೆ ಮಾರಾಟ ಮಾಡಲಾಗುತ್ತದೆ. ಬರುವ ಲಾಭದ ಶೇಕಡ ಎಷ್ಟು? ಸಿ ಪಿ, ಈಗಲೇ ಸಿ ಪಿ ಎಷ್ಟು ಅಂತ ಬರ್ಕೊಳ್ಳಿ, ಸೆಲ್ಲಿಂಗ್ ಪ್ರೈಸ್ ಬರ್ಕೊಳ್ಳಿ.
Profit percentage formula profit by C P into hundred. Profit ಎಷ್ಟು? ಎಂಟು ಸಾವಿರದ ನಾನ್ನೂರು ಮೈನಸ್ ಏಳು ಸಾವಿರದ ಐನೂರು, ಒಂಬೈನೂರು. Profit percentage is equal to nine hundred divide by seven thousand five hundred into hundred. ಎರಡು ಝೀರೋ ಎರಡು ಝೀರೋ ಕ್ಯಾನ್ಸಲ್ ಆಗುತ್ತೆ. ಎಪ್ಪತ್ತೈದು ಒಂದ್ಲ ಎಪ್ಪತ್ತೈದು ಹನ್ನೆರಡ್ಲ ಏನಾಗುತ್ತೆ? ಒಂಬೈನೂರು. ಅಂದರೆ ಹನ್ನೆರಡು percent. Twelve percent is the right answer ಮಕ್ಕಳ. ಗೊತ್ತಾಯ್ತಾ ಮಕ್ಕಳ? ಈಗ ನಿಮಗೆ ಇಲ್ಲಿ ನೋಡಿ, ಈ ವಿಡಿಯೋಲ್ಲಿ ನಾನು ಐದು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೀನಿ. ನೆಕ್ಸ್ಟು ನಾಳೆ ಬರುವಂಥ ವಿಡಿಯೋಲ್ಲಿ ಮತ್ತೆ ನಿಮಗೆ ಐದು ಪ್ರಶ್ನೆಗಳನ್ನು ಹಾಕ್ತಾ ಬರ್ತೀನಿ. ಸತತವಾಗಿ ದಿನ ನಿಮಗೆ ಅಪ್ಲೋಡ್ ಆಗ್ತಾ ಇರುತ್ತೆ ನಮ್ಮ ಚಾನಲ್ನಲ್ಲಿ, ನೀವು ಇದನ್ನು ನೋಡ್ಕೋಬೋದು. ಆಯಿತಾ? ಈಗ ನಾವು ಈ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಐದು ವರ್ಷದ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿರ್ತೀವಿ. ಮತ್ತು ಪ್ರತಿಯೊಂದು ಚಾಪ್ಟರ್ಗಳಲ್ಲಿ ಈಗ ಅಂಕಗಣಿತವನ್ನು ತಗೊಂಡ್ರೆ ಅದರಲ್ಲಿ ಪ್ರತಿಯೊಂದು ಚಾಪ್ಟ್ರಲ್ಲೂ ಹತ್ತತ್ತು ಪ್ರಶ್ನೆಗಳನ್ನು, ಅಂದರೆ ಸ್ವಲ್ಪ ಕಷ್ಟಕರವಾದಂಥ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಸುಲಭವಾಗಿ ಬರಿ ಮಾಡ್ಬೋದು ಅನ್ನೋದನ್ನು ಮಾಡಿ ತೋರಿಸ್ಕೊಟ್ಟಿರ್ತೀವಿ. ಅದನ್ನು ನೀವು ಫಾಲೋ ಮಾಡ್ತಾ ಹೋದರೆ ಆದಷ್ಟು ಬೇಗ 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 ನಿಮಗೆ ಅಪ್ಲೋಡ್ ಆಗ್ತಾ ಹೋಗುತ್ತೆ. ನೀವು ಫಾಲೋ ಮಾಡ್ತಾ ಈಗ ನಾವು ಮಾಡಿರೋವಂಥ ಪ್ರಶ್ನೆ ಪತ್ರಿಕೆಗಳಿದೆಯಲ್ಲ, ಅದರಲ್ಲಿ ನಿಮಗೆ ಪ್ರಾಫಿಟ್ ಮೇಲೆ ಹೇಳ್ಕೊಟ್ಟಿದ್ದೀನಿ, ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ, ಲಾಸ್ ಮೇಲೆ ಪ್ರಾಬ್ಲಮನ್ನು ಹೇಳ್ಕೊಟ್ಟಿದ್ದೀನಿ, ಆಮೇಲೆ ಯಾವ ರೀತಿಯಾಗಿ ಶೇಕಡವಾರನ್ನು ಇದನ್ನು ಕ್ಯಾಲ್ಕುಲೇಟ್ ಮಾಡೋದು, ಮೀನನ್ನು ಕ್ಯಾಲ್ಕುಲೇಟ್ ಮಾಡಿ ಕಂಡುಹಿಡಿಯೋವಂಥದ್ದು, ರನ್ಸ್ನ ಕಂಡುಹಿಡಿಯೋವಂಥದ್ದು, ಲಾಸಾಹ ಆಗಲಿ ಮಾಸಾಹ, H C F L C M ಬಗ್ಗೆ ಈ ರೀತಿಯಾದ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೀನಿ. ಅಂದರೆ ತುಂಬ ನಿಧಾನಕ್ಕೆ ಹೋಗಿದ್ದೀನಿ. ಅದನ್ನು ನೀವು ಅರ್ಥ ಮಾಡಿಕೊಂಡು ಮಾಡಿದ್ರೆ ಅದೇ ಥರ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ನಿಮಗೆ ಸುಲಭವಾಗಿ ಉತ್ತರ ಮಾಡ್ಬೋದು ಮಕ್ಕಳ. ಗೊತ್ತಾಯ್ತಾ? ಇದನ್ನು ಈ ನನ್ನ ಮುಂದಿನ ವಿಡಿಯೋಲ್ಲಿ ಇನ್ನೂ ಐದು ಪ್ರಶ್ನೆಗಳ ಜೊತೆಗೆ ಬರ್ತೀನಿ. ಧನ್ಯವಾದಗಳು.